ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಮುಳಬಾಗಿಲು ಹಿರಿಯ ಶ್ರೇಣಿ ನ್ಯಾಯಾಧೀಶರಾಗಿರ್ತಕ್ಕಂಥ ಗೌಡ ಜಗದೀಶ್ ರುದ್ರ ಸಾಹೇಬ್ರೆ, ನಮ್ಮ ಮುಳಬಾಗಿಲು ಅಪರ ಸಿವಿಲ್ ನ್ಯಾಯಾಧೀಶರಾಗಿರ್ತಕ್ಕಂಥ ಸ್ನೇಹ ಮೇಡಮ್ ಅವರೇ, ನಮ್ಮ ವಕೀಲರ ಸಂಘದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಾಗೇಶ್ ಅವರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸಪ್ಪನವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯ ವಕೀಲ ಮಿತ್ರರೇ ಹಾಗೂ ಪತ್ರಕರ್ತರೇ, ಏನು ನಾವಿವತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಒಂದು ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅವರು ಒಂದು ಮಹಾನ್ ವ್ಯಕ್ತಿ, ನಮ್ಮ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ. ಈ ಒಂದು ಭಾರತ ದೇಶ ಸಂವಿಧಾನವನ್ನು ಪಾಲನೆ ಮಾಡ್ತಾ ತನ್ನ ಒಂದು ಏನು ಸಂವಿಧಾನವನ್ನು ಅಳವಡಿಸಿಕೊಂಡು ಅದು ಒಂದು ಪ್ರಜಾಪ್ರಭುತ್ವವನ್ನು ನಡೆಸ್ತಾ ಇದೆ. ಆದರೆ ಆ ಒಂದು ವ್ಯಕ್ತಿಯ ಹಿಂದೆ ಆ ವ್ಯಕ್ತಿ ಒಂದು ನಾಯಕನಾಗಿ ಉಗಮ ಆಗಬೇಕಾದ್ರೆ ಅವರು ಎಷ್ಟೊಂದು ಲೈಫಲ್ಲಿ ತೊಂದರೆಗಳನ್ನು ಅನುಭವಿಸಿರ್ತಾರೆ ಹಾಗೂ ನೋವುಗಳನ್ನು ಅನುಭವಿಸಿರ್ತಾರೆ. ಎಷ್ಟು ನೋವುಗಳು ಅವ್ರಿಗೆ ಅನುಭವ ಆಗಿದ್ರೆ ಈ ಒಂದು ಸುಮ್ಮನೆ ಯಾರೇ ಆಗಲಿ ಒಂದು ರೆವಲ್ಯೂಷನರಿ ಆಗಕ್ಕಾಗಲ್ಲ, ಇಲ್ಲ ಯಾರೇ ಆಗಲಿ ಅನ್ನೆಸರಿ ನಾಯಕನಾಗಕ್ಕಾಗಲ್ಲ. ಒಬ್ಬ ವಾಯ್ಸ್ ರೈಸ್ ಮಾಡಬೇಕು ಅಂದ್ರೆ ಅವನಿಗೆ ಎಷ್ಟು ಗಟ್ಸಿರ್ಬೇಕು ಅಂದ್ರೆ 100 ಆನೆಗಳು ಬಂದ್ರು ತಡ್ಕೊಳ್ಳೋ ಅಷ್ಟು ಗಟ್ಸಿದ್ರೆ ಮಾತ್ರ ಒಬ್ಬ ನಾಯಕ ಆಗಕ್ ಸಾಧ್ಯ ಆಗುತ್ತೆ. ನಾನು ಹೇಳೋದೇನು ಅಂದ್ರೆ, ಒಬ್ಬ ನಾಯಕನಾಗ್ಬೇಕು ಅಂದ್ರೆ ಎಲ್ಲವನ್ನು ತ್ಯಾಗ ಮಾಡೋದಕ್ಕೆ ರೆಡಿ ಇರಬೇಕು. ಎಲ್ಲವನ್ನು ತ್ಯಾಗ ಮಾಡಿ ತನ್ನ ಸ್ವಾರ್ಥವನ್ನ ಬದಿಗಿಟ್ಟು ಸಮಾಜದ ಸರ್ವತೋಮುಖ ಉದ್ಧಾರಕ್ಕಾಗಿ ತಾನು ಏನ್ ಮಾಡಬೇಕು ಅನ್ಕೊಂಡಿದೀನೋ ಅದನ್ನ ಎಕ್ಸ್ಪ್ರೆಸ್ ಮಾಡೋದಿದೆಯಲ್ಲ, ಅದು ಸಾಮಾನ್ಯರೆಲ್ಲ ಮಾಡೋಕ್ಕಾಗಲ್ಲ. ಇಂತಹ ಚೇತನರು ಮಾತ್ರ ಒಂದು ಮಾಡ್ತಕ್ಕಂಥ ಕಾರ್ಯ ಅದು. ಆ ಒಂದು ಚೇತನ ನಮ್ಮ ಪ್ರತಿದಿನದ ಜೀವನದಲ್ಲಿ ಏನ್ ನಾವು ಅಳವಡಿಸ್ಕೊಂತೀವಿ, ಅದರಲ್ಲಿ ಅವರ ಒಂದು ಏನಿದೆ ಅವರ ಒಂದು ಕಾರ್ಯವೈಖರಿ ನಮಗೆ ಮುನ್ನುಡಿಯಾಗಿ ಕಾಣಿಸ್ತಾ ಇರತ್ತೆ. ಯಾವ ರೀತಿ ಅವರು ಸಮಾನತೆಯನ್ನ ಬೆಂಬಲಿಸಿದ್ರು, ಅದೇ ರೀತಿ ಯಾವ ರೀತಿ ಅವರು ಎಲ್ಲ ರೀತಿಯಲ್ಲೂ ಒಂದು ಸರ್ವತೋನ್ಮುಖ ಅಭಿವೃದ್ಧಿ ಹೊಂದಬೇಕಾದ್ರೆ ದೇಶ ಯಾವ ರೀತಿ ಸೊಸೈಟಿ ಇರಬೇಕು ಅನ್ನೋದಕ್ಕೆ ಅವರೊಂದು ಅಡಿಪಾಯ ಹಾಕ್ಕೊಟ್ರು. ಆದ್ರಿಂದ ನಾವು ಏನು ಅವರ ಅಡಿಪಾಯ ಹಾಕ್ಕೊಟ್ಟಿರ್ತಾರೆ, ನಾವು ಏನು ಒಂದು ದಮನಿತ ಸಮುದಾಯಗಳನ್ನ ಉದ್ಧಾರ ಮಾಡೋದಕ್ಕೆ ಅವರೇನು ಒಂದು ಇದನ್ನ ಪ್ರತಿಪಾದಿಸಿರ್ತಾರೆ, ಅವುಗಳನ್ನ ನಾವು ನಿಖರವಾದ ರೀತಿಯಲ್ಲಿ ನಾವು ಅದನ್ನ ಅಳವಡಿಸ್ಕೋಬೇಕು ಹಾಗೂ ಅದನ್ನ ನಾವು ಉಪಯೋಗಿಸ್ಕೋಬೇಕು. ಅದು ಬಿಟ್ಟು ಅದನ್ನ ಮಿಸ್ಯೂಸ್ ಮಾಡ್ಕೋಬಾರ್ದು. ಇವಾಗ ನಾವು ಡೈಲಿ ಪೇಪರ್ಗಳಲ್ಲಿ ನೋಡ್ತಾ ಇರ್ತೀವಿ, ಅವರು ಆ ಇದು ತಗೊಂಡ್ರು, ಇದು ತಗೊಂಡ್ರು, ಆ ರಿಸರ್ವೇಶನ್ ಅವರು ಅನ್ವಯಿಸ್ತಾ ಇದ್ರು ತಗೊಂಡಿದ್ದಾರೆ ಅಂತ. ಆ ರೀತಿ ಮಿಸ್ಯೂಸ್ ಆಗೋದನ್ನ ನಾವು ತಡೆಗಟ್ಕೋಬೇಕು. ಹಾಗೂ ಏನು ದಮನಿತರಿಗೋಸ್ಕರ ಏನು ಕಾನೂನುಗಳಿವೆ, ಏನು ಸಂವಿಧಾನದಲ್ಲಿ ಅವ್ರಿಗೋಸ್ಕರ ಏನೇನು ರಿಸರ್ವೇಶನ್ಸ್ ಇದೆ, ಅವುಗಳನ್ನ 100% ಪರ್ಫೆಕ್ಟ್ ರೀತಿಯಲ್ಲಿ ಯೂಸ್ ಮಾಡಿಕೊಂಡು ಆ ಸಮುದಾಯಗಳಿಗೆ ಮಾತ್ರ ಅದು ಉಪಯೋಗ ಆಗೋ ಥರ ನೋಡ್ಕೋಬೇಕು ಅಂತ ನಾನು ಹೇಳ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.